ಹತ್ತು ದಿನ ಆಗಿದೆ. ಇನಾಗ್ರಲ್ ಆಫರ್ ಅಂತ ಹೇಳಿಬಿಟ್ಟು ಒಂದು ಇಪ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇನಾಗ್ರಲ್ ಆಫರ್ನ ಕೊಟ್ಟಿದ್ದೀವಿ. ಅದು ಮೂವತ್ತೊಂದನೇ ತಾರೀಕು ಜನವರಿವರೆಗೆ ನಡೀತಾ ಇದೆ. ಈಗಾಗಲೇ ಬರ್ತಾ ಇದ್ದಾರೆ ಕಸ್ಟಮರ್ಸ್ ನಮಗಾಗಲೇ. ನಾವೊಂದು ಗ್ರ್ಯಾಂಡ್ ಇನಾಗ್ರೇಷನ್ ಅಂತ ಮಾತ್ರ ನಾಳೆ ಇಟ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಕಸ್ಟಮರ್ಸ್ ವಾಕಿನ್ ಇದೆ, ಆಫರ್ಸ್ ನಡೀತಾ ಇದೆ. ಅದಲ್ಲದೆ ಫೆಬ್ರವರಿ ಮಂತಲ್ಲೂ ಕೂಡ ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಆಗಿದೆ.
ಎವ್ರಿ ಡಿಶ್ ಮೇಲೆ.
ಎವ್ರಿ ಡಿಶ್ ಮೇಲೆ, ಟೋಟಲ್ ಬಿಲ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಆಫರ್ನ ನಾವು ಕೊಡ್ತಾ ಇದ್ದೀವಿ. ಭಾಳ ಖುಷಿಯಿಂದ ರುಚಿ ರುಚಿ ಶುಚಿಯಾದಂಥ ಆಹಾರವನ್ನು ಕೊಡೋದ್ರಿಂದ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಈ ಒಂದು ಆ್ಯಂಬಿಯನ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರ ಮೂಲಕ ಅವರಲ್ಲಿ ಅವ್ರು ಬರೋದಲ್ದೇ ಒಂದಷ್ಟು ಜನನೂ ಕೂಡ ಕರ್ಕೊಂಡು ಬರ್ತಿದ್ದಾರೆ. ಒಂದಷ್ಟು ಜನ ಕಸ್ಟಮರ್ಸ್ ನೋಡಿದ್ದೀವಿ, ಎವ್ರಿ ಡೇ ಬರ್ತಿದ್ದಾರೆ. ಆಫರ್ಸ್ ಇದೆ ಅಂತಂತಲ್ಲ, ತುಂಬ ಚೆನ್ನಾಗಿದೆ ಒಂದು ಆ್ಯಂಬಿಯನ್ಸು. ನನ್ನ ಮಕ್ಳುಗಳಿಗೂ ಫಸ್ಟ್ ಅವ್ರು ಬಂದಿದ್ದರು, ನಮ್ಮ ಮಕ್ಳಿಗೆ ಕರ್ಕೊಂಡು ಬರ್ತೀವಿ, ನಮ್ಮ ರಿಲೇಟಿವ್ಸ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಭಾಳ ಸಂತೋಷದಿಂದ ಬರ್ತಿದ್ದಾರೆ ಎಲ್ಲರೂ ಕೂಡ.
ನಿಮ್ಮ ಬೇರೆ ಬೇರೆ ಔಟ್ಲೆಟ್ಗಳಿದೆಯಲ್ಲ ಸರ್, ಸೇಮ್ ರೇಟು ಮೇಂಟೈನ್ ಮಾಡಿದ್ದೀರಾ ಈ ಈ ರೆಸ್ಟೋರೆಂಟಲ್ಲಿ?
ಇಲ್ಲ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಕಡಿಮೆ ಜಾಸ್ತಿ ಅಂತಲ್ಲ, ಇಲ್ಲಿ ಡಿಶಸ್ಗಳ ತುಂಬ ವೆರೈಟಿ ಡಿಶಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಕಾಂಟಿನೆಂಟಲ್ ಪ್ಯಾಂಟ್ರಿ ಈ ಥರ ತುಂಬ ವೆರೈಟಿ ಆಗಿರೋಂಥ ಡಿಶಸ್ಗಳ ಜೊತೇಲಿ ನಮ್ಮದು ಸಾಂಪ್ರದಾಯಿಕವಾಗಿ ನಾವು ನಮ್ಮ ಇವತ್ತಿನವರೆಗೂ ನಾವು ಕೊಟ್ಟಿರೋಂಥ ಜನಗಳಿಗೇನು ಬಿರಿಯಾನಿ ಇದೆ, ಆ ಸೇಮ್ ಬಿರಿಯಾನಿ ಕೂಡ ಇಲ್ಲೂ ಕೂಡ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಪ್ರೈಸಲ್ಲಿ ಭಾಳಷ್ಟೇನು ತುಂಬ ವ್ಯತ್ಯಾಸ ಏನಿರಲ್ಲ, ಅದೇ ಪ್ರೈಸೇ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಒಂದು ಒಳ್ಳೆ ಆ್ಯಂಬಿಯನ್ಸನ್ನು ಕೂಡ ನಾವು ಕೊಡ್ತಾಯಿದ್ದೀವಿ.
ಮತ್ತು ಇನ್ನೊಂದು ಏನು ಅಂತಂದ್ರೆ, ಅಲ್ಲಾಗಿ ಏನು ಡಿಶಸ್ ಇತ್ತು ಬೇರೆ ಹೋಟ್ಲ್ಗಳಲ್ಲಿ ಏನು ಸಿಗ್ತದೆ, ಅದಲ್ಲದೆ ವಿಶೇಷವಾದಂಥ ಡಿಶಸ್ನ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂಥ ಅಡುಗೆ ಭಟ್ರು ಕೂಡ ನಮಗೆ ಸಿಕ್ಕಿದ್ದಾರೆ. ಅವ್ರದ್ದು ಒಂದು ಸ್ಪೆಷಲ್ ಏನಿದೆ, ಆ ಒಂದು ಸ್ಪೆಷಲ್ನ ನಾವು ಎಲ್ಲರಿಗೂ ಕೊಡ್ತಾ ಇರೋದ್ರಿಂದ ಮೆನು ತುಂಬ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ. ಸೊ ಅದು ನಮ್ಮ ಒಂದು ಸ್ಪೆಷಾಲಿಟಿ. ತಾವೆಲ್ಲ ದಯಮಾಡಿ ಪ್ರಚಾರ ನೀಡೋದ್ರ ಮೂಲಕ ಹಾಗೆ ತಾವು ಕೂಡ ನಾಳೆ ಬಂದು ನಮ್ಮನ್ನೆಲ್ಲ ಸೇರ್ಕೊಳ್ಳಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕ್ರಾಂತಿರಾಜ್ ಒಡೆಯರ್ ಅಂತ.
ಸ್ನೇಹಿತರು ನನಗೆ ಒಂದು ಹಿತೈಷಿಗಳು, ಹಾಗಾಗಿ ನಾನು ಅವರ ಭಾಳ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಬಂದು ನನ್ನ ಜೊತೆ ಅವರು ನನಗೆ ಒಂದು ಈ ಕಾರ್ಯಕ್ರಮಗಳ ಜೊತೇಲಿ ನಮ್ಮ ಹೋಟೆಲ್ ಸಂಬಂಧಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳ ಜೊತೇಲಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಮತ್ತು ಮಾರ್ಕೆಟಿಂಗ್ ಕೂಡ ನಾನೇ ನೋಡ್ಕೋತಾ ಇದ್ದೀನಿ, ಪಿ ಆರ್ ಮತ್ತು ಮಾರ್ಕೆಟಿಂಗ್.